ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಎಲ್ಲ ಇಪ್ಪತ್ತೆಂಟು ಸ್ಥಾನಗಳಲ್ಲೂ ಸ್ಪರ್ಧೆ ಮಾಡಲಿದ್ದು, ಆಸಕ್ತ ಚುನಾವಣಾ ಸ್ಪರ್ಧಾಕಾಂಕ್ಷಿಗಳನ್ನು ಸಂದರ್ಶನಕ್ಕೆ ಆಹ್ವಾನಿಸಿದೆ.
ಈ ಕುರಿತು ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ನೀಲಕಂಠ, ಅಭ್ಯರ್ಥಿಗಳ ಸಂದರ್ಶನದ ಜನವರಿ ಆರು ಮತ್ತು ಏಳರಂದು ಪಕ್ಷದ ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ನಡೆಯಲಿದೆ. ಆಸಕ್ತರು ಸಂದರ್ಶನಕ್ಕೆ ಹಾಜರಾಗಬಹುದು. ಪಕ್ಷದ ಹಾಲಿ ಸದಸ್ಯರಾಗಿರುವವರಿಗೆ ರೂಪಾಯಿ ಐದು ಸಾವಿರ ಹಾಗೂ ಹೊಸದಾಗಿ ಪಕ್ಷ ಸೇರಿ ಸಂದರ್ಶನಕ್ಕೆ ಹಾಜರಾಗುವವರಿಗೆ ರೂಪಾಯಿ ಹತ್ತು ಸಾವಿರ ಸಂದರ್ಶನದ ಶುಲ್ಕವಿದೆ. ಸಂದರ್ಶನದ ನಂತರ ರಾಜ್ಯ ಸಮಿತಿಯು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಸಂಭಾವ್ಯ ಅಭ್ಯರ್ಥಿಗಳು ಎಂದು ಘೋಷಿಸುತ್ತದೆ. ಈ ವಿಚಾರವಾಗಿ ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಆರು ಒಂದು ಒಂದು ಏಳು ಎರಡು ಸೊನ್ನೆ ಎಂಟು ಸೊನ್ನೆ ಎರಡು ನಂಬರ್ಗೆ ಸಂಪರ್ಕಿಸಬಹುದು ಎಂದರು. ಕೆಆರ್ಎಸ್ ಪಕ್ಷವು ಆರಂಭದಿಂದಲೂ ಎಲ್ಲಾ ಚುನಾವಣೆಗಳಲ್ಲಿ ಸ್ಪರ್ಧಿಸಿ ನಿರಂತರವಾಗಿ ಜನರನ್ನು ತಲುಪುವ ಕೆಲಸ ಮಾಡ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ನಡೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ನೂರ ತೊಂಬತ್ತೈದು ಕ್ಷೇತ್ರಗಳಿಂದ ಸ್ಪರ್ಧಿಸಿತ್ತು. ಪಕ್ಷವು ನಿರಂತರವಾಗಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ವ್ಯವಸ್ಥೆಯಲ್ಲಿನ ಅಕ್ರಮ, ಅನ್ಯಾಯ, ದುರಾಡಳಿತ, ಭ್ರಷ್ಟಾಚಾರದ ವಿರುದ್ಧ ಹೋರಾಡುತ್ತಾ ನಾಡಿನ ನೆಲ, ಜಲ, ಭಾಷೆಯ ಸಂರಕ್ಷಣೆಗಾಗಿ ಮತ್ತು ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಕೆಲಸ ಮಾಡುತ್ತಾ ಬಂದಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಉತ್ತಮ ಹಾಗೂ ಜನಪರ ಕಾಳಜಿ ಉಳ್ಳ ಪ್ರಾಮಾಣಿಕರ ರಾಜಕಾರಣಕ್ಕೆ ರಾಜ್ಯದಲ್ಲಿರುವ ಏಕೈಕ ವೇದಿಕೆಯಾಗಿದೆ. ಪ್ರಾಮಾಣಿಕರು, ಕನ್ನಡ ಪರ ಕಾಳಜಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಚಿಂತಿಸುವವರು, ಅಕ್ರಮ ನಡೆಸದೆ ಚುನಾವಣೆ ಎದುರಿಸುವ, ದೇಣಿಗೆ ಮೂಲಕ ಚುನಾವಣಾ ಖರ್ಚು ವೆಚ್ಚವನ್ನು ಎದುರಿಸುವ ಮನಸ್ಥಿತಿ ಇರುವವರು, ಜನಪರ ಕಾಳಜಿ ಉಳ್ಳವರು, ಪ್ರಾದೇಶಿಕತೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಹಾಗೂ ಪ್ರಮುಖವಾಗಿ ದೇಶದ ಸಂವಿಧಾನದಲ್ಲಿ ನಂಬಿಕೆ ಉಳ್ಳವರು ಕೆಆರ್ಎಸ್ ಪಕ್ಷ ಸೇರಿ ರಾಜ್ಯದ ಅಭಿವೃದ್ಧಿಗೆ ಕೊಡುಗೆ ನೀಡಬೇಕೆಂದು ಮನವಿ ಮಾಡಿದ್ದಾರೆ.
ಕೆಆರ್ಎಸ್ ಪಕ್ಷದ ಪ್ರತಿನಿಧಿಯಾಗಿ ಸ್ಪರ್ಧಿಸುವ ಸಂದರ್ಶನಕ್ಕೆ ಬೆಂಗಳೂರು ಬೆಂಗಳೂರಲ್ಲಿ ಇರುವಂತಹ ಪಕ್ಷದ ಕೇಂದ್ರ ಕಚೇರಿ ಭಾಗಿಯಾಗ ಭಾಗಿಯಾಗಬೇಕಾಗುತ್ತೆ. ದಿನಾಂಕ ಆರು ಮತ್ತು ಏಳನೇ ತಾರೀಕು ಈಗ ಬರೋ ಶನಿವಾರದಿಂದ ಸಂದರ್ಶನ ಪ್ರಾರಂಭ ಆಗ್ತಾ ಇರುತ್ತದೆ. ಮತ್ತು ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಂಡಿರುವಂತಹ, ಈಗಾಗಲೇ ಪಕ್ಷದ ಪದಾಧಿಕಾರಿಗಳಾಗಿ ಕೆಲಸ ಮಾಡ್ತಿರುವಂತಹ ಪದಾಧಿಕಾರಿಗಳ ಪದಾಧಿಕಾರಿಗಳೇ ವಿಧಾನಸಭಾ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಆಗಿದ್ದಲ್ಲಿ ಅವರಿಗೆ ಐದು ಸಾವಿರ ಹಣವನ್ನ ನಿಗದಿ ಮಾಡಿರುವಂಥದ್ದು ಸಂದರ್ಶನದ ಶುಲ್ಕ. ಮತ್ತು ಇತರೆ ಬೇರೆ ಅಭ್ಯರ್ಥಿಗಳು ಕೆ ಆರ್ ಎಸ್ ಪಕ್ಷದ ಧ್ಯೇಯ, ಗುರಿ, ಉದ್ದೇಶ, ಸಿದ್ಧಾಂತಗಳಿಗೆ ಬದ್ಧರಾಗಿ ಚುನಾವಣೆಯನ್ನ ಕಂಟೆಸ್ಟ್ ಮಾಡೋದಕ್ಕೆ ಮುಂದೆ ಬಂದಿದ್ರೆ ಅವರು ಅವರಿಗೆ ಹತ್ತು ಸಾವಿರವನ್ನ ಸಂದರ್ಶನ ಶುಲ್ಕ ನಿಗದಿ ಮಾಡಿರುವಂಥದ್ದು. ಇದು ಅವರದೇ ಕರಪತ್ರ ಮತ್ತು ಇನ್ನಿತರ ಖರ್ಚುಗಳ ಖರ್ಚು ವೆಚ್ಚಗಳಿಗೆ ವಿನಿಯೋಗಿಸಲಾಗುವುದು. ರಾಜ್ಯದಲ್ಲಿ ಗಟ್ಟಿಗೊಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಗುರಿಯನ್ನ ಇಟ್ಟುಕೊಂಡು ಹೊರಟಿರುವಂಥದ್ದು ಕೆ ಆರ್ ಎಸ್ ಪಕ್ಷ. ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದಾಗಲಿಂದನೂ ಒಂದಿಷ್ಟು ರಾಜಕೀಯ ಪಕ್ಷಗಳು ನಮ್ಮನ್ನ ಪ್ರತಿನಿಧಿಸ್ತೀವಿ, ಆಳ್ ನಿಮ್ಮನ್ನ ನಿರ್ವಹಿಸ್ತೀವಿ, ನಿಮ್ಮ ತೆರಿಗೆ ಹಣವನ್ನ ನಿಮಗೆ ಆ, ಸದ್ವಿನಿಯೋಗ ಮಾಡ್ತೀವಿ ಅಂತ ಹೇಳಿ ಪಕ್ಷಗಳನ್ನ ಕಟ್ಕೊಂಡು ನಮ್ಮ ನಮ್ಮ ಮತವನ್ನ ಪಡೆದುಕೊಂಡು ನಮ್ಮನ್ನ ಆಳದಂತಹ ಒಂದಿಷ್ಟು ಪಕ್ಷಗಳು ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವಕ್ಕೆ ತಕ್ಕದಾದಂತಹ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಲ್ಲ ಎನ್ನುವಂಥದ್ದು ಕೆ ಆರ್ ಎಸ್ ಪಕ್ಷದ ವಾದ. ಅದು ಬಹುತೇಕ ಎಲ್ಲರೂ ಕೂಡ ಗಮನಿಸ್ತಿರುವಂತೆ ಅವ್ರಿಗೂ ಕೂಡ ತಿಳಿದಿರುವಂತದ್ದೇ ವಿಚಾರ. ಇವತ್ತು ಚುನಾವಣೆಗಳು ನಡೆಯುವಾಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವೆಲ್ಲ ನಿಯಮಗಳಿಂದ ಚುನಾವಣೆಗಳು ನಡೀಬೇಕು, ಒಬ್ಬ ಚುನಾವಣೆಯ ಜನಪ್ರತಿನಿಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುವಂತಹ ಅಭ್ಯರ್ಥಿ ಚುನಾವಣೆಯ ಸಂದರ್ಭದಲ್ಲಿ ಜನರಿಗೆ ಒಂದಿಷ್ಟು ಪ್ರಜಾಪ್ರಭುತ್ವದ ಬಗ್ಗೆ ಮಾಹಿತಿಗಳನ್ನ ಕೊಡಬೇಕು, ಜನರಲ್ಲಿ ಅರಿವನ್ನ ಮೂಡಿಸಬೇಕು, ಅವರಲ್ಲಿ ಈ ವ್ಯವಸ್ಥೆ ಕಟ್ಕೊಂಡಿರುವಂತಹದ್ದು ಜನರಿಗಾಗಿ ಜನರಿಂದ ಅನ್ನುವಂತಹ ಒಂದಿಷ್ಟು ಆ, ಸಾಮಾಜಿಕ ಮತ್ತು ಆ, ಪ್ರತಿಯೊಂದು ವಿಚಾರದಲ್ಲೂ ಜನರ ಜನಪರ ವಿಚಾರಗಳನ್ನ ಜನರಿಗೆ ತಿಳಿಸುವುದ್ರ ಮೂಲಕ ಜನರಿಗೆ ಜಾಗೃತಿ ಮೂಡಿಸುವುದ್ರ ಮೂಲಕ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ತಕ್ಕದಲ್ಲದಂತಹ ಸಂವಿಧಾನ ವಿರೋಧಿಯಾದಂತಹ ಜಾತಿ ಧರ್ಮದ ಹೆಸರಲ್ಲಿ ಪ್ರತಿ ಚು- ಚುನಾವಣಾ ಪ್ರಚಾರವನ್ನ ಮಾಡಿ ಇವತ್ತು ಜನರ ಮತವನ್ನ ಸೆಳೀತಾ ಇರುವಂತಹ ಅತ್ಯಂತ ಆ,
Canara plus news, Karwar.